ಭಕ್ತಿಗೆ ಭಾಗ್ಯ, ಜ್ಞಾನಕ್ಕೆ ವೈರಾಗ್ಯ ಅಂತ ಹೇಳಿದರು. ಭಕ್ತಿಯಿಂದ ಬೇಕಾದ್ದು ಕೇಳು, ಕೊಡುವಂತ ಶಕ್ತಿ ಪರಮಾತ್ಮ ನಿನಗೆ ಕೊಡ್ತಾನೆ. Basavanna ಏನ್ ಹೇಳ್ದ? ನಾನೊಬ್ಬನೇ ಭಕ್ತ, ನಾನೊಬ್ಬನೇ ಭಕ್ತ. ಇವರಂದ್ರೆ ಎಲ್ಲರೂ ಒಬ್ಬೊಬ್ಬೊಬ್ಬ ಎಷ್ಟು ಸೊಕ್ಕ ಬಂತಪ್ಪ ಬಸವಣ್ಣಗಂದ್ರು. ಯಾರ Basavanna ಭಕ್ತರು ಅಂತ ಕೇಳಿದಾಗ ನಾನೊಬ್ಬನೇ ಭಕ್ತ, ಮತ್ತು ಉಳಿದವರು ಇವರು ಯಾರು ಅಂತ. ಬ್ರಾಹ್ಮಣರು ಕುಂತಿದ್ರು, ಎಲ್ಲರೂ ಕುಂತಿದ್ರು. ಬಸವಣ್ಣಗರು ಎಷ್ಟು ದಿಮಾಕ್ ಬಂತಪ್ಪ ಅಂತಿದ್ರು, ಹಂಗ ಎದ್ದು ಕೂತವ. ಎಲ್ಲದಕ್ಕೂ ನಾ ನಾ ಅಂತ ಹೋಗ್ತಾನ. ಬಸವಣ್ಣಗ ಬಿಜ್ಜಳ ಎಟ್ಟರ ಸಲಿಗೆ ಕೊಟ್ಟನಪ್ಪ, ಎಷ್ಟು ನಾ ಅಂತ ಸೊಕ್ಕ ಬಂದದ. ಪ್ರಭುದೇವಗ ತಿಳಿತು, Basavanna, ಬಸವರಾಜ, ಬಸವರಸ, ಬಸವ ನೀನು ಭಕ್ತನಾದರೆ ಇಲ್ಲಿ ಕುಂತಿರುವವರೆಲ್ಲರೂ ಯಾರು Basavanna? Basavanna ಬಂದು ಕೈ ಮುಗಿತಾನೆ, ಎಲ್ಲರಿಗೆ ಕೈ ಮುಗಿದು ಹೇಳ್ತಾನೆ, ಪ್ರಭುದೇವ, ದೇವದೇವ, ಏನಂತಾನೆ? ನಾನು ಒಬ್ಬನೇ ಭಕ್ತ, ಇವರೆಲ್ಲರೂ ಯಾರು ಅಂತ ಕೇಳಿದ್ರೆ ಲಿಂಗ ಸ್ವರೂಪಿಗಳು, ಕೂಡಲ ಸಂಗಮ ಸ್ವರೂಪಿಗಳು ಎಲ್ಲರೂ ಅಂತ ಹೇಳ್ದ. ನಾನೊಬ್ಬನೇ ಭಕ್ತ, ಇವರೆಲ್ಲರೂ ಜಂಗಮ ಸ್ವರೂಪಿಗಳು, ಎಲ್ಲರೂ ಕೂಡಲ ಸಂಗಮನ ಸ್ವರೂಪಿಗಳು, ಇವರೆಲ್ಲರನ್ನ ಪೂಜೆ ಮಾಡವ ನಾನು ಒಬ್ಬನೇ ಭಕ್ತ ಅಂದ. ಇದು ಸದ್ಭಾವ, ಗುರುವಿನಲ್ಲಿರಬೇಕಾದಂಥ ನಿಷ್ಠೆ, ಶಾಸ್ತ್ರಗಳಲ್ಲಿರಬೇಕಾದ ಶ್ರದ್ಧೆ ಬೇಕವೆಲ್ಲ. ಒಂದ್ಸಾರಿ ಬಸವಣ್ಣನವರು ಶಿವದೇವನ ಮಗನಾಗಿರ್ತಕ್ಕಂಥ ಶಿವಸ್ವಾಮಿಯ ಅಕ್ಕನಾಗಮ್ಮನ ಗಂಡ, ಮಾದಲಾಂಬಿಕೆಯ ಚಿಕ್ಕಪ್ಪನ ಮಗ. ಇನ್ನ ಮಾದಲಾಂಬಿಕೆಗೆ ಇಬ್ಬರು ಅಣ್ಣತಮ್ಮರು, ಒಬ್ಬ ಬಲದೇವ ಮಂತ್ರಿ, ಇನ್ನೊಬ್ಬ ಸಿದ್ಧರಸ ಅಂತ. ಗಂಗಾಂಬಿಕೆಯನ್ನ ಬಲದೇವ ಮಂತ್ರಿ ಮದುವೆಯನ್ನ ಮಾಡಿಕೊಟ್ಟ. ಅವರು ಲಿಂಗೈಕ್ಯರಾದ ಮೇಲೆ ಅವನ ಅಧಿಕಾರವನ್ನ Basavanna ತುಂಬಿಕೊಂಡ. ಆದ್ರೆ ಇನ್ನೊಂದು ದುರಂತ ನಡೀತದೆ. ಏನು? ಸಿದ್ಧರಸನ ಮಗಳು ನೀಲಾಂಬಿಕ, ಬಲದೇವ ಮಂತ್ರಿಯ ತಮ್ಮನ ತಿಳಿಯಾಕತ್ತದಲ್ರಿ ಪುರಾಣ ನಾ ಹೇಳೋದು? ಬಲದೇವ ಮಂತ್ರಿಯ ಸಹೋದರ ಸಿದ್ಧರಸ ಅವನು ಅಲ್ಲೇ ಇರ್ತಾನೆ. ಅವನ ಮಗಳೇ ನೀಲಾಂಬಿಕ. ಆ ಸಮಯದೊಳಗ ಸಿದ್ಧರಸನ ಹೆಂಡತಿ ಗರ್ಭಿಣಿಯಾಗಿರುವಾಗ ಬಿಜ್ಜಳನ ಮೊದಲನೆಯ ಚಾಲುಕ್ಯರ ಬಿಜ್ಜಳನ ಹೆಂಡತಿಯು ಗರ್ಭವತಿಯಾಗಿದ್ಲು. ಇಬ್ರು ಒಂದೇ ದಿನ ಹುಟ್ಟಿದರು. ಈಗೇನು Basavanna ಬಿಜ್ಜಳನ ಆಸ್ಥಾನದೊಳಗೆ ಕೈ ಕೆಲಸ ಮಾಡ್ತಾನ, ಸಿಂಹಾಸನ ಮ್ಯಾಗ ಕುಂತಾನಲ್ಲ, ಅವ ನೀಲಾಂಬಿಕ ಇಬ್ರು ಒಂದೇ ದಿನ ಹುಟ್ಟಿದವರು. ಹುಟ್ಟಿದ ಒಂದ 15-20 ದಿವಸದೊಳಗ ಬಿಜ್ಜಳ ಮಹಾರಾಜನ ಧರ್ಮ ಪತ್ನಿ ರಾಣಿ ತೀರ್ಕೊಂಡು ಬಿಡ್ತಾಳೆ. ಅವಳು ತೀರ್ಕೊಂಡು ಬಿಡ್ತಾಳೆ. ಆ ತಾಯಿ ತೀರಿದಾಗ ಏನೂ ಅರಿಯದ ಬಿಜ್ಜಳನ ಮಗ, ಇನ್ನು ಮಗ ಪರದೇಶಿ ಆಗ್ತಾನ, ಹೆಂಗ್ ಮಾಡಬೇಕು ಅಂತಂದಾಗ ಸಿದ್ಧರಸನ ಧರ್ಮ ಪತ್ನಿ ಅವಳು ಕೂಡ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿರ್ತಾಳಲ್ಲ, ಆ ಮಹಾರಾಜನ ಮಗನನ್ನ ಒಂದು ಎದೆ ಹಾಲ ಕುಡಿಸಿ ಬೆಳೆಸ್ತಾಳೆ. ಒಂದು ಎದೆ ಹಾಲ ಕುಡಿಸಿ, ಒಂದು ನೀಲಾಂಬಿಕೆ ಕುಡಿತಾಳೆ, ಒಂದು ಆ ರಾಜನ ಮಗ ಕುಡಿತಾನೆ. ಇಬ್ಬರೂ ಬೆಳೆದು ದೊಡ್ಡವರಾದರು. ಸನ್ನಿವೇಶ ನಿಮಗೆ ಗೊತ್ತಿರಲಿ ಅಂತ ಹೇಳಕತ್ತೀನಿ ಇತಿಹಾಸ. ಮುಂದೆ ಬಸವ ಸಿದ್ಧರಸ, ಸಿದ್ಧರಸನ ತಾಯಿ ಇಬ್ಬರೂ ಲಿಂಗೈಕ್ಯರಾಗ್ತಾರೆ. ನೀಲಾಂಬಿಕೆಯ ತಂದೆ, ನೀಲಾಂಬಿಕೆಯ ತಾಯಿ ಇಬ್ಬರೂ ಏನಾಗ್ಬಿಡ್ತಾರೆ? ಲಿಂಗೈಕ್ಯರಾಗ್ತಾರೆ. ಅವಾಗ ಬಿಜ್ಜಳನ ತಂಗಿ ಆಗ್ತಾಳೆ ನೀಲಾಂಬಿಕೆ. ಅರಮನೆಯೊಳಗಿರ್ತಾಳೆ, ಬಸವ ಕಲ್ಯಾಣದಲ್ಲಿ ಇರ್ತಾಳೆ ನೀಲಾಂಬಿಕೆ. ನೀಲಾಂಬಿಕೆಯ ರೂಪ, ನೀಲಾಂಬಿಕೆಯ ಲಾವಣ್ಯ ಈ ಜಗತ್ತೇ ಮೆಚ್ಚುವಂತ ಸುರದ್ರೂಪ ತಾಯಿದು. ಬಸವಣ್ಣನೇ ಕರೆದಾನೆ, ನೀಲಲೋಚನೆ ಅಂತ ಕರೆದಾನೆ. ನೀಲಾಂಬಿಕೆಯ ರೂಪವನ್ನು Basavanna ಒಂದು ವಚನದೊಳಗೆ ವರ್ಣ ಮಾಡ್ತಾನೆ. ಅವಳು ಬಸವಣ್ಣನ ಭಕ್ತಿಗೆ, ಬಸವಣ್ಣನ ಕ್ರಾಂತಿಯ ನುಡಿಗಳನ್ನ, Basavanna ಮಾಡುವಂತ ಏಕೋ ದೇವಾಪಸನೆಯನ್ನ, ಜಾತಿ ಕಟ್ಟಳೆಯನ್ನ ಮೀರಿ ನೀವೆಲ್ಲರೂ ಲಿಂಗವನ್ನು ಕಟ್ಟಿಕೊಳ್ಳಿಕ್ಕೆ ಅಧಿಕಾರಿಗಳಿದ್ದೀರಿ, ಕುಲ 18 ಜಾತಿಯವರು ಸಮರ್ಥನೀಯರಿದ್ದೀರಿ ಎನ್ನುವಂತ ಕ್ರಾಂತಿಯ ಮಾತುಗಳನ್ನು ಕೇಳಿ ನೀಲಾಂಬಿಕೆ ಬಸವಣ್ಣನನ್ನ ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡ್ತಾಳೆ.
ಅವಾಗೆ ಅನಿವಾರ್ಯವಾಗಿ ಬಿಚ್ಚಳ ಬಸವಣ್ಣನವರಿಗೆ ಮದುವೆ ಮಾಡಲೇಬೇಕಾಯಿತು. ಸಿಕ್ಕಾಕೊಂಡ್ರು ಬಸವಣ್ಣನವರು. ಬಸವಣ್ಣ ಹೇಳ್ತಾನೆ ಏನಂತ? ಕಾಲಲ್ಲಿ ಕಟ್ಟಿದ ಗುಂಡು, ಬೆನ್ನಲ್ಲಿ ಕಟ್ಟಿದ ಬೆಂಡು. ಕಾಲಾಗ ಈಗೊಂದು ಗುಂಡು ಕಟ್ಟಿಕೊಂಡೇನಿ, ಹೊಳ್ಯಾಗ ಈಸಾಡ್ಬೇಕು ಅಂತ. ಉಳಿತದ್ರಿ ಕಾಲಾಗ ಗುಂಡು ಕಟ್ಟಿಕೊಂಡು ಈಸಾಡಿದ್ರ? ಈಸಕಾಯಿ ಕಟ್ಟಿಕೊಂಡು ಹೊಳಿ ಈಸಿದ್ರೆ ಬದುಕಬಹುದು. ಕರೆ ಇವ ಏನ್ ಕಟ್ಕೊಂಡಾನ? ಕಾಲಾಗ ಸಂಸಾರ ಅನ್ನುವಂತ ಹೆಂಡತಿ ಅನ್ನುವಂತ ಗುಂಡು ಕಟ್ಟಿಕೊಂಡೇನಿ, ನೀ ಮತ್ತೊಂದು ನೀಲಾಂಬಿಕೆ ಅನ್ನುವಂತ ಈಸಗಾಯಿ ಬೆನ್ನಿಗೆ ಕಟ್ಟಾಕ ಬರ್ಲಾಕತ್ತಿದಿ. ನನ್ನ ಎಲ್ಲಿ ಎಲ್ಲಿ ಸಮುದ್ರದೊಳಗೆ ಬಿದ್ದೇನಿ. ಒಂದು ಬೆನ್ನಿಗೆ ಈಸಗಾಯಿ ಕಟ್ಟಿಕೊಂಡೇನಿ, ಒಂದು ಕಾಲಾಗ ಗುಂಡು ಕಟ್ಟಿಕೊಂಡೇನಿ. ಮುಳುಗಬೇಕಂದ್ರ ಈಸಗಾಯಿ ಎತ್ತಿ ಹಿಡಿಲಾಕತ್ತದ, ತೇಲ ಅಚ್ಚಿ ಕಡೆ ಹೋಗ್ಬೇಕಂದ್ರ ಕಾಲ ಕಟ್ಟಿಕೊಂಡು ಗುಂಡು ಜಗ್ಗಲಕತ್ತಾವ. ಇಂತಪ್ಪ ಸಂಸಾರ ಸೆಲದಿಯ ಮಾಡಿಸೋ ಕೂಡಲ ಸಂಗಮ ದೇವ. ಬಸವಣ್ಣವರು ತಮ್ಮ ಸ್ಪಷ್ಟವಾದ ನಿಲುವನ್ನ ಹೇಳಿದರು. ಅವಾಗ ಬಸವಣ್ಣನವರಿಗೇನು ಕೂಡ ಅನಿವಾರ್ಯ ಆಯಿತು. ಬಸವಣ್ಣನವರಿಗೆ ಎರಡನೆಯ ಮದುವೆ ಅನಿವಾರ್ಯವಾಯಿತು. ಬಯಸಿ ಬಂದದ್ದು ಅಂಗಭೋಗ. ಬಸವಣ್ಣವರು ಬಯಸಿಲ್ಲ, ಬಯಸದೇ ಬಂತು. ಅದಕ್ಕೆ ಬಯಸದೇ ಬಂದದ್ದು ಲಿಂಗಭೋಗ, ಬಯಸಿ ಬಂದದ್ದು ಅಂಗಭೋಗ. ನಾವು ಬೇಕು ಅಂತ ಬಯಸಿದಿ ಅಂದ್ರ ಅದು ಅಂಗದ ಭೋಗ ಆಗ್ತದೆ. ಬಯಸದೇ ಬಂದದ್ದು ಲಿಂಗಾರ್ಪಿತವಾಗ್ತದೆ. ಲಿಂಗಾರ್ಪಿತವಾದದ್ದು ಭಗವಂತನಿಗೆ ಮುಡುತ್ತದೆ, ಅಂಗಾರ್ಪಿತವಾದದ್ದು ನರಕಕ್ಕೆ ಭಾಜನವಾಗ್ತದೆ. ಬಸವಣ್ಣ ಈ ಒಂದು ಕಾರಣದಿಂದ ನೀಲಾಂಬಿಕೆಯನ್ನ ಕೈ ಹಿಡಿದ ಎರಡನೇ ಮದುವೆಯನ್ನ ಆಗ್ತದೆ. ಎರಡು ಪ್ರಪಂಚ ಬಸವಣ್ಣನಿಗೆ. ಬಸವಣ್ಣನವರಿಗೆ ಎರಡು ಮದುವೆಗಳನ್ನ ಬಸವಣ್ಣನವರು ಮಾಡ್ಕೊಂತಾರೆ. ಮುಂದೆ ಈ ಸಂದರ್ಭ ನೀಲಾಂಬಿಕೆ ಗರ್ಭಿಣಿ ಆಗ್ತಾಳೆ. ಹಿರಿಯ ಹೆಂಡತಿಗೆ ಬಹಳ ದುಃಖ ಆಗ್ತದೆ. ಇದು ಸಾಮಾನ್ಯವಾಗಿ ಹೆಣ್ಮಕ್ಳ ಮೇಲೆ ಬರುವುದೇ ಇದು. ಚಂಚಲ ಕುಹಿ ಮನಂ ಕೃಷ್ಣ, ಮನಸ್ಸು ಹೆಂಗ ಚಂಚಲದ, ಹೆಣ್ಮಕ್ಳು ಚಂಚಲ. ಅವ್ರ ಮನಸ್ಸಿಗೆ ಯಾವಾಗ ಹೆಂಗಿರ್ತದೆ ಹೇಳಕ್ ಬರೋದಿಲ್ಲ. ಹುಟ್ಟಿಸಿರುವಂತ ಬ್ರಹ್ಮಗೂ ತಿಳಿದಿಲ್ಲ.
ನೀಲಾಂಬಿಕೆಯ ಗರ್ಭಿಣಿಯಾಗಳ ಅನ್ನುವ ಸುದ್ದಿ ಗಂಗಾಂಬಿಕೆಗೆ ತಿಳಿದಾಗ ನಾನು ಮುತ್ತೈದಿ ಮೊದಲನೇ ಹೆಂಡತಿ, ನಾನು ನನಗೆ ಮಕ್ಕಳಾಗ್ಲಿಲ್ಲಲ್ಲ ಅಂತ ಕಣ್ಣಾಗ ನೀರು ಬರ್ತಾವ. ಇದು ಸರ್ವೇ ಸಾಮಾನ್ಯ. ಆ ತಾಯಿಗೆ ನವಮಾಸಗಳು ತುಂಬುತ್ತವೆ. ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾನೆ Basavanna. ಆ ಮಗುವಿಗೆ ಬಾಲಸಂಗಯ್ಯ, ಮುಗ್ಧ ಸಂಗಯ್ಯ, ಬಾಲಸಂಗಯ್ಯ, ಮುಗ್ಧ ಸಂಗಯ್ಯ ಅಂತ ಬಸವಣ್ಣನ ಮಗನಿಗೆ ನಾಮಕರಣ ಆಗ್ತದೆ. ಯಾರೋ ಒಬ್ರು ಕೇಳಿದ್ರು, ಬಸವಣ್ಣನ ಮಕ್ಕಳಾಗ್ಯಾರ ಇಲ್ರಿ ಅಂತ. ಬಸವಣ್ಣನಿಗೆ ನೀಲಾಂಬಿಕೆ ಗರ್ಭದಿಂದ ಒಂದು ಗಂಡು ಮಗು ಆಗ್ತದೆ. ಅವನ ಹೆಸರು ಬಾಲಸಂಗಯ್ಯ, ಮುಗ್ಧ ಸಂಗಯ್ಯ. ನಿಮಗೆ ತೋರಿಸ್ಕೊಂಡು ಬರ್ತೀನಿ ಈ ಸಲ ಪುರಾಣ ಮುಗಿದ ಮೇಲೆ. ಬಸವಣ್ಣನ ಮಗಂದು ಯಾವೂರ ಅನ್ನೋದು ಬಸವ ಕಲ್ಯಾಣದಿಂದ 4 ಕಿಲೋಮೀಟರ್ ಮ್ಯಾಗ ಗೊತ್ತಾಗ್ತದೆ ಬಸವಣ್ಣನ ಮಗ ಎಲ್ಲಿದ್ದ, ಎಲ್ಲಿ ಲಿಂಗೈಕ್ಯನಾದ ಅನ್ನೋದು. ಲಿಂಗೈಕ್ಯ ಆದ ಸ್ಥಳ ತೋರಿಸ್ಕೊಂಡ್ ಬರ್ತೀನಿ ನಿಮಗೆ. ಇಷ್ಟಾದಾಗ ಈ ಕಡೆ ಗಂಗಾಂಬಿಕೆ ಯುದ್ಧದ ಕಲೆಯನ್ನ ಕಲ್ತಿದ್ಲು, ಬಹಳ ಚಾಣಾಕ್ಷಿದ್ಲ ಆ ತಾಯಿ. ಅಕ್ಕಿನೂ ಕೇಳ್ಕೊಂಡ್ಲು, ಮತ್ತ ತಂಗಿಗೆ ಮಕ್ಕಳಾದವು, ಮತ್ ನನಗೆ ಮಕ್ಕಳಾಗ್ಲಿಲ್ಲ Basavanna, ನನಗೊಂದು ಮಗುವನ್ನು ಕರುಣಿಸಬಾರ್ದ ಅಂತ ಕೇಳ್ಕೊಂತಾಳೆ. ಮುತ್ತೈದೆಯಾಗಿರ್ತಕ್ಕಂಥ ಕೇಳೋದು ತಪ್ಪಲ್ಲ, ಕೇಳೋ ಧರ್ಮ ಅದ. ಈ ಪ್ರಪಂಚಕ್ಕೆ ಏನು ಬೇಕು ಅಂದ್ರೆ ಸಂಸಾರದ ಕಣ್ಣು ಯಾವುದು ಅಂದ್ರೆ ಮಕ್ಕಳ ಸಂಸಾರದ ಕಣ್ಣು. ಮೊದಲು ಏನ್ ಕೇಳ್ತಾರೆ? ಈಗ ಹೆಣ್ಮಕ್ಳು ಬಂದಿರ್ತಾರೆ, ಹೆಣ್ಣು ಮಕ್ಕಳು ಬಂದಿರ್ತಾರೆ. ಆ ಹೆಣ್ಣು ಮಕ್ಕಳು ಬಂದಾಗ ತಂಗಿ ಯಾವಾಗ ಬಂದಿ ಅಂತ ಮೊದಲು ಕೇಳ್ತಾರ. ಕೇಳಿದ ತಕ್ಷಣ ನಿನ್ನ ಮಕ್ಕಳು ಹೆಂಗವ, ಆರಾಮದಾವಿಲ್ಲ, ಸಾಲಿ ಏನ್ ಕಲಿತಾವಂತ ಕೇಳೋದೇ ಎರಡನೇ ಪ್ರಶ್ನೆ ಮಕ್ಕಳನ್ನ. ತವರಿಗೆ ಬಂದಿರತಕ್ಕಂಥ ಹೆಣ್ಣು ಮಕ್ಕಳಿಗೆ ಕೇಳೋದೇ ಅದನ್ನ. ಅದಕ್ಕೆ ಸಂಸಾರದ ಕಣ್ಣೇ ಮಕ್ಕಳು. ಆ ಗಂಗಾಂಬಿಕೆ ಕೇಳಿಕೊಂಡ್ಲು, ಬಸವರಸ ಡಣ್ಣಾಯಕ, ಬಸವಣ್ಣವರಿಗೆ ಡಣ್ಣಾಯಕ ಅಂತ ಕರೀತಾರೆ. ಚಿಕ್ಕ ಡಣ್ಣಾಯಕ ಅಂದ್ರೆ ಚನ್ನ Basavanna. ನೀವು ಶೂನ್ಯ ಸಂಪಾದನೆಯೊಳಗ ಶಬ್ದಗಳ ಅರ್ಥ ಆಗೋದಿಲ್ಲ ನಿಮ್ಗೆ. ಡಣ್ಣಾಯಕ ಅಂದ್ರೆ ಬಸವಣ್ಣನವರಿಗೆ, ಚಿಕ್ಕ ಡಣ್ಣಾಯಕ ಅಂತಂದ್ರೆ ಚನ್ನ ಬಸವಣ್ಣನವರಿಗೆ. ಬಂದು ಕೇಳ್ಕೊಂಡ್ಲು. ಕೇಳ್ಕೊಂಡಾಗ Basavanna ನಗ್ತಾನೆ. Basavanna ನಕ್ಕು ತನ್ನ ಹಿರಿಯ ಸೋದರ ಮಾವನ, ಇಬ್ರು ಸೋದರ ಮಾವನ ಮಕ್ಕಳೇ ಅವರು, ತಲೆಯಾಗಿಟ್ಟುಕೊಳ್ರಿ. ಸಣ್ಣ ಹಿರಿಯವನ ಮಗಳು ಬಲದೇವ ಮಂತ್ರಿಯ ಮಗಳು ಗಂಗಾಂಬಿಕೆ, ಸಿದ್ಧರ್ಸನ ಮಗಳು ಬಲದೇವನ ತಂಗಿ. ಯಾಕಂದ್ರೆ ತಂದೆ ತಾಯಿ ಸತ್ತ ಮೇಲೆ ಪರದೇಶಿ ಆಗ್ಯಾಳ, ತಂಗಿನ ಇಟ್ಟುಕೊಂಡಾನ, ಮಹಾರಾಣಿ ಹಂಗ ಬೆಳೆಸ್ಯಾನ. ಆದ್ರೂ ಕೂಡ ಬಸವಣ್ಣನ ಸೋದರ ಮಾವನ ಮಕ್ಕಳೇ ಎರಡು. ಗಂಗಾಂಬಿಕೆ ಕೇಳಿದ್ಲು, ಏನ್ರಿ ನನಗ ಸಂತಾನ ಕರುಣಿಸಬಾರ್ದೆ? ಅವಾಗ ಗಂಗಾಂಬಿಕೆಯ ತಲೆ ಮೇಲೆ ಕೈಯಾಡಿಸ್ತಾ ಬಸವಣ್ಣ ಒಂದು ಮಾತು ಹೇಳ್ತಾನೆ, ಬಹಳ ಚಂದ ಹೇಳ್ತಾನೆ ಇದೊಂದು ಮಾತು. ಗಂಗಾ, ಅವಳ ಕಂದ ಬಾಲಸಂಗ, ನೀಲಮ್ಮನಿಗೆ ದೊರಕಿದ್ದು ಬಾಲಸಂಗಯ್ಯ. ಯಾರು? ಕೂಡಲ ಸಂಗಮನಾಥನಲ್ಲಿರ್ತಕ್ಕಂಥ ಕಪ್ಪಡಿಯ ಸಂಗಮನಾಥನೇ ನೀಲಾಂಬಿಕೆಯ ಗರ್ಭದಲ್ಲಿ ಬಾಲಸಂಗಯ್ಯನಾಗಿ ಮೂಡಿ ಬಂದಿದ್ದಾನೆ. ಗಂಗಾಂಬಿಕಾ, ಬಾಲಸಂಗಯ್ಯನಾಗಿ ಮೂಡಿ ಬಂದಾನೆ, ಅವಳಿಗೆ ಮಗ ಅವನು. ನಿನ್ನ ಕಂದ, ನೀವೊಂದು ಮಗನ ಕೇಳಕತ್ತೀಯಲ್ಲ, ಅಕ್ಕ ನಾಗಮ್ಮನ ಮಗನ್ ತಗೊಂಡು ಬಂದ ಚನ್ನ ಬಸವಣ್ಣನ. ಚನ್ನ ಬಸವಣ್ಣನ ತೆಗೆದುಕೊಂಡು ಬಂದು ಚನ್ನ ಬಸವಣ್ಣನ ಮೇಲೆ ಕೈ ಇಟ್ಟು ಗಂಗಾಂಬಿಕೆಗೆ ಹೇಳ್ತಾನೆ, ಹೇ ಗಂಗಾ, ಅವಳ ಕಂದ ಬಾಲಸಂಗ, ನಿನ್ನ ಕಂದ ಚನ್ನ ಸಂಗ. ಚನ್ನ ಬಸವಣ್ಣನೇ ಇವತ್ತಿನಿಂದ ನಿನ್ನ ಮಗ ಅಂತ ತಿಳ್ಕೊ. ಚನ್ನ ಬಸವಣ್ಣನೇ ನಿನ್ನ ಮಗ, ಅವಳ ಕಂದ ಬಾಲಸಂಗಯ್ಯ, ನಿನ್ನ ಕಂದ ಚನ್ನ ಸಂಗ. ಅಂದ್ರೆ ಚನ್ನ ಬಸವಣ್ಣನೇ ನಿನ್ನ ಮಗ, ಅವಳಿಗೆ ಬಾಲಸಂಗಯ್ಯನೇ ನಿನ್ನ ಮಗ. ನಿನಗೂ ಮಕ್ಕಳು, ನಿನಗೂ ಮಕ್ಕಳು, ಇದರೊಳಗೆ ಯಾವುದು ಭೇದಿಲ್ಲ ಅಂತ ಬಸವಣ್ಣ ಎರಡು ಮಕ್ಕಳನ್ನ ಗಂಗಾಂಬಿಕೆಗೊಂದು ಮತ್ತು ನೀಲಾಂಬಿಕೆಗೊಂದು ಕೊಡ್ತಾನೆ. ಇದು ಸಮತ್ವದ ದೃಷ್ಟಿ, ಇದು ಸಮತ್ವ ಅಂತ ಕರೀತಾರೆ. ಅದಕ್ಕೆ ಇವತ್ತು ಬಸವಣ್ಣವರ ಪುರಾಣ ಬಹಳ ಮಾರ್ಮಿಕವಾಗಿ. ಇನ್ನ ನಾಳೆ ವಿಶೇಷವಾಗಿ akkamahadevi ತಂದು ಬಿಡೋನು. akkamahadevi ನಾಳೆ ಅಕ್ಕ ಮಹಾದೇವಿಯ ಒಂದು ಹೇಗೆ ಕಲ್ಯಾಣಕ್ಕೆ ಬರ್ತಾಳೆ, ನಾಳೆ ಈ ಬಸವ ಪುರಾಣದಲ್ಲಿ ಅಕ್ಕ ಉಡತಡಿಯಿಂದ ಬಸವ ಕಲ್ಯಾಣಕ್ಕ ಹೇಗೆ ಬರ್ತಾಳೆ. ಒಂದಿನ ಸಣ್ಣಲಿಗೆಯ ಸಿದ್ದರಾಮ, ಒಂದಿನ ಮಾದಾರ ಚೆನ್ನಯ್ಯ, ಒಂದಿನ ಹರಪದ ಅಪ್ಪಣ್ಣ, ಒಂದಿನ ಡೋರಕಕ್ಕಯ್ಯ, ಇವೆಲ್ಲ ಶರಣರನ್ನ, ಒಬ್ಬೊಬ್ಬರ ಶರಣರನ್ನ ಇನ್ನ ಬಸವ ಕಲ್ಯಾಣಕ್ಕೆ ಇನ್ನೇನು ಬಹಳ ದಿನ ಉಳಿದಿಲ್ಲ, ಇನ್ನೇನು 13 ದಿನ ಉಳಿದದ. 12 ಶರಣರನ್ನ ನಾವು ಬಸವ ಕಲ್ಯಾಣಕ್ಕ ಯಾವ ರೀತಿ ಎಲ್ಲೆಲ್ಲಿದಾರ, ಯಾವ ಧರ್ಮದೊಳಗೆ ಹುಟ್ಟಿ ಬಸವ ಕಲ್ಯಾಣಕ್ಕೆ ಬರ್ತಾರೆ ಅನ್ನೋದನ್ನ ನಾವು ನೀವೆಲ್ಲರೂ ಮತ್ತ ನಾಳೆ ದಿನ ನೋಡಿ ಧನ್ಯರಾಗೋಣ ಅಂತಕ್ಕಂಥ ಮಾತನ್ನ ತಿಳಿಸಿ ಇವತ್ತಿನ ಪುರಾಣಕ್ಕೆ ವಿರಾಮ ಕೊಡ್ತೀವಿ.